ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿಯ ಇಬ್ಬರ ಮೇಲೆ ವೈಶಾಖ ಮತ್ತು ರುಕ್ಕು ಖಂಡಕಾರತ. ಈ ಕಡೆ ರುಕ್ಕು ಮತ್ತು ವೈಶಾಖ ಇಬ್ಬರು ಕೂಡ ಸೇರಿಕೊಂಡು ಚಾರುನ ಮುಗಿಸೋಕೆ ಸ್ಕೆಚ್ ಹಾಕ್ತಿದ್ದಾರೆ. ಹಾಗಿದ್ರೆ ಚಾರುನ ಮುಗಿಸೋ ಸ್ಕೆಚಲ್ಲಿ ವೈಶಾಖನೇ ಕೆಟ್ಟಾಗೆ ಬೀಳುವ ಚಾನ್ಸಸ್ ಅದ. ಹಾಗಿದ್ರೆ ಹಾಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅಂದ್ಕೊಂಡಾಗೆ ಆಗ್ತಾ ಇದೆ ಅಂತ ಇಲ್ಲಿ ವೈಶಾಖ ಅಂದ್ಕೊಂಡಿದ್ರು. ಆದರೆ ಇಲ್ಲಿ ವೈಶಾಖಗೆ ಬಿಗ್ ಶಾಕ್ ಕೊಟ್ಟಿತ್ತು ಚಾರು. Because ಇಲ್ಲಿ ವೈಶಾಖ ತನ್ನ ನಾಟಕಕ್ಕೆ ತಾನೇ ತೆರೆ ಎಳಿಬೇಕಾಯಿತು. Because ಅವಳಿಗೆ ಹೊಡೆತ ಮನೆಯವರೆಲ್ಲರೂ ಕೊಡ್ತದಾಗೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗಲೇ ಇಲ್ಲ. ಹಾಗಾಗಿ ನನ್ನ ಕಾಲು ಸರಿ ಹೋಯಿತು ಅಂತ ಎದ್ದು ನಿಂತ್ಕೊಂಡೇ ಬಿಟ್ಟರು. ಇದರಿಂದಾಗಿ ಮನೆಯವರು ಎಲ್ಲರೂ ಕೂಡ ಖುಷಿಪಟ್ಟರು. ಸತ್ಯ ಹುಷಾರಾದ್ಲಲ್ಲ, ವೈಶಾಖಗೆ ಕಾಲು ಬಂತಲ್ಲ, ನಿಜವಾಗ್ಲೂ ಕೂಡ ಇದಕ್ಕೆಲ್ಲ ಕಾರಣ ಚಾರು ಅಂತ ಹೇಳಿ ಎಲ್ಲರೂ ಕೂಡ ಹೊಗಳಿದ್ರೆ, ಈ ಕಡೆ ವೈಶಾಖಗಂತೂ ಹೇಗಪ್ಪ ಕಾಲುನ ವಾಸಿ ಮಾಡ್ಕೊಳ್ಳೋದು, ಎಷ್ಟೆಲ್ಲ ಪೆಟ್ಟು ಕೊಟ್ಟಿದ್ದಾಳೆ, ಅವಳಿಗೆ ವಾಪಸ್ ಕೊಡದೆ ಅಂತೂ ಬಿಡುವುದಿಲ್ಲ ಅಂತ ವೈಶಾಖ ಅಂದ್ಕೊಂಡಿದ್ದಾರೆ. ಬಟ್ ವೈಶಾಖಗೆ ಗೊತ್ತಿಲ್ಲ ಚಾರು ಇದನ್ನೆಲ್ಲವನ್ನ ಕೂಡ ಬೇಕು ಅಂತಾನೆ ಮಾಡಿದ್ದಾರೆ ಅಂತ. ಆದರೆ ಒಮ್ಮೆಲೆ ಚಾರು ಹತ್ರ ಬಂದು ವೈಶಾಖ ತುಂಬ thanks ಚಾರು, ನನಗೋಸ್ಕರ ಎಷ್ಟೆಲ್ಲ ಶ್ರಮಪಟ್ಟು ಇವತ್ತು ನನ್ನ ಕಾಲು ಬಂದಿದೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳ್ತಿದ್ರೆ, ತುಂಬ ನಾಟಕ ಮಾಡಬೇಡ ಅಕ್ಕ, ನಿನ್ನ ನಾಟಕ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ, ನಿನ್ನ ನಾಟಕ ಗೊತ್ತಿರೋದ್ರಿಂದನೇ ನಾನು ಗುರುಗಳನ್ನೆಲ್ಲ ಕರೆಸಿದ್ದು ಅಂತ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿ ವೈಶಾಖಗೆ ಶಾಕ್ ಆಗುತ್ತೆ. ಶಾಕ್ ಆಗಬೇಡ ಅಕ್ಕ, ನಿಜವಾಗ್ಲೂ ಕೂಡ ನಾನು ಕರೆಸಿದ ಗುರುಗಳು ನಿಜವಾದ ಗುರುಗಳು ಅಂದ್ಕೊಂಡಿದ್ದೆ, ಅವರೆಲ್ಲ ಫೇಕ್ ಗುರುಗಳು. ನಿನ್ನ ಕಾಲು ನಾಟಕ ಮಾಡ್ತಿದ್ದೆ ಅಲ್ವಾ, ಕಾಲಿಗೆ ನಿಜವಾಗ್ಲೂ ಕೂಡ ಪೆಟ್ಟು ಮಾಡೋಕೆ ಕರೆಸಿದ್ದು. ಹೇಗಿದೆ ನನ್ನ ಜೋಕು, ತುಂಬ ನೋವಾಗ್ತಿರ್ಬೇಕಲ್ವ, ಈಗಲೂ ಕೂಡ ಪಾಪ ಜುಮ್ ಅಂತ ಅನ್ನಿಸ್ತಿರತ್ತಲ್ವ ಪಾಪ. ಅಯ್ಯೋ ಪಾಪ, ನಿನಗೆ ಈ ರೀತಿ ಆಗಬಾರ್ದು, ನೀನು ಅಂದ್ಕೊಂಡೇ ಇರಲಿಲ್ಲ ಅಲ್ವಾ ಈ ರೀತಿ ಎಲ್ಲ ಆಗತ್ತೆ ಅಂತ. ನಿಜವಾಗ್ಲೂ ನಾನು ನಿನಗೆ ಕಾಲು ನೋವಾಗಿದೆ, ನನ್ನ ಅಕ್ಕಂಗೆ ವಾಸಿ ಆಗಲಿ ಅಂತಾನೆ ನಾನು ದೇವ್ರ ಹತ್ರ ಹೋಗಿ ಹರಕೆ ಕಟ್ಕೊಂಡೆ, ಎಲ್ಲವನ್ನೂ ಕೂಡ ಮಾಡಿದ್ದು ನಿಜ. ಆದರೆ ಅಂದು ನೀನು ಏನೇನು ಮಾಡಿದೆ, ಪಟಾಕಿ ಹಚ್ಚೋದು, ಜೇನು ಹುಳುಗಳನ್ನ ನನ್ನ ಮೇಲೆ ಬಿಟ್ಟಿದ್ದು ಎಲ್ಲವೂ ನೀನೇ ಅಂತ ಎಲ್ಲವೂ ಕೂಡ ನನಗೆ ಗೊತ್ತಾಯಿತು. ಗೊತ್ತಾಗ್ತಿದ್ದಾಗೆ ನಿನ್ನ ಪಾಲಿಗೆ ಹಳೆ ಚಾರು ವಾಪಸ್ ಬಂದಳು. ಈಗಿನ ಚಾರು ನೀನು ಏನೇ ಮಾಡಿದ್ರೂ ಕ್ಷಮಿಸ್ಬಹುದು, ಸಹಿಸ್ಕೋಬಹುದು, ಪೇಷಂಟ್ಫುಲ್ ಆಗಿರಬಹುದು. ಆದರೆ ಹಳೆ ಚಾರು ಹತ್ರ ಇದು ಯಾವುದು ಕೂಡ ನಡೆಯೋದಿಲ್ಲ. ಅವಳ ಹತ್ರ ಏನೇ ಇದ್ರೂ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಹಾಗೆ ನೀನು ಮಾಡಿರೋ ಕರ್ಮಕಾಂಡನ ಮನೆಯವ್ರ ಮುಂದೆ ಎಲ್ಲರ ಮುಂದೆ ಕೂಡ ಬಿಚ್ಚಿಡ್ಬೋದು. ಆದರೆ ಬಿಚ್ಚಿಟ್ರೆ ಮನೆಯವ್ರು ಎಲ್ಲರೂ ಕೂಡ ನೋವಾಗುತ್ತೆ. ಆ ನೋವು ಸಹಿಸ್ಕೊಳ್ಳೋಕೆ ನನ್ನಿಂದ ಆಗೋದಿಲ್ಲ. ಅದೇ ಕಾರಣಕ್ಕೋಸ್ಕರ ಮನೆಯವ್ರಿಗೆ ಯಾರಿಗೂ ಕೂಡ ಹೇಳಿದೆ ಸುಮ್ಮನಿದ್ದೀನಿ, ಸುಮ್ಮನೆ ಈಗಲೂ ಕೂಡ ಬದಲಾಗ್ಬಿಡು, ಯಾಕೆ ರೀತಿ ನಡ್ಕೋತಿದ್ಯಾ, ರುಕ್ಕುನ ನೋಡಿ ಕಲ್ತ್ಕೊ ಅಂತ ಹೇಳ್ತಿದ್ರೆ ಈ ಕಡೆ ವೈಶಾಖ ಬದಲಾಗೋದಿಲ್ಲ ಅಂದರೆ ಏನು ಮಾಡ್ತೀಯ, ಬದಲಾಗೋದಕ್ಕೂ ಸಾಧ್ಯನೇ ಇಲ್ಲ ಅಂದಾಗ ನೀನು ಹೇಳಿದೆ ಅಂತ ನಾನು ಬಿಡುವುದಿಲ್ಲ. ಕಬ್ಬಿಂದ ಸಕ್ಕರೆ ಬರಬೇಕು ಅಂದರೆ ತಕ್ಷಣಕ್ಕೆ ಬಂದ್ಬಿಡುತ್ತಾ, ಅದರದ್ದೇ ಆದ ಪ್ರೋಸೆಸ್ ಇರುತ್ತೆ ಅಲ್ವಾ. ಹಾಗೇನೆ ನಿನ್ನ ಹತ್ರ ಕೂಡ ಹೇಗೆ ನಿನ್ನನ್ನು ಕೂಡ ಹಾದಿಗೆ ತರಬೇಕು, ಹದ ಕಟ್ಟಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಚಾರು ಹೇಳ್ತಿದ್ದಾಳೆ. ತದನಂತರ ಈ ಕಡೆ ವೈಶಾಖ ಚಾಲೆಂಜ್ ಮಾಡ್ತಿದ್ದಾಳೆ, ನೀನು ಈ ಮನೆಗೆ ಒಳ್ಳೇದಾಗಬೇಕು ಅಂತ ಬಯಸ್ತದೆ, ಆದರೆ ನಾನು ಈ ಮನೆಗೆ ಕೇಡು ಮಾಡಬೇಕು ಅಂತ ಬಯಸ್ತಿದ್ದೀನಿ. ಯಾವುದೇ ಕಾರಣಕ್ಕೂ ನೀನು ಅಂದ್ಕೊಂಡಾಗ ಆಗೋದಿಲ್ಲ, ನೀನು ನನ್ನ ಬದಲಾಯಿಸೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಾನು ಬದಲಾಯಿಸೇ ಬದಲಾಯಿಸ್ತೀನಿ ಅಂತ ಹೇಳಿ ಚಾರು ಕೂಡ ಚಾಲೆಂಜ್ ಮಾಡ್ತಾಳೆ. ಅತ್ತ ಕಡೆ ರುಕ್ಕು ಹತ್ರ ವೈಶಾಖ ಹೋಗುತ್ತೆ. ರುಕ್ಕು ಚಾರುಗೆ ಎಲ್ಲ ಕೂಡ ಗೊತ್ತದೆ ಅಂದಾಗ ನಾನು ಹೇಳ್ದೆ ಅಲ್ವಾಕ, ಅವಳು ಯಾವಾಗ ನಿನ್ನ ಪ್ಲ್ಯಾನೆಲ್ಲ ನಿನಗೆ ಉಲ್ಟಾ ಹೊಡಿತಾ ಬಂತು ಆಗಲೇ ಅಂದ್ಕೊಂಡೆ ಅವಳು ತುಂಬ ನಾಟಕ ಮಾಡ್ತಿದ್ದಾಳೆ ಅಂತ. ಇವಾಗ ಆದರೂ ಗೊತ್ತಾಯ್ತಲ್ಲ ನಿನಗೆ ಒಳ್ಳೆಯವಳು ಹಾಗೆ ಹೀಗೆ ಅಂತದೆಲ್ಲ ನೋಡ್ತೀಯ, ಹೇಗೆ ನಿನಗೆ ಪಕ್ಕಾ ಪ್ಲ್ಯಾನ್ ಮಾಡಿ ಹಳ್ಳಕ್ಕೆ ಬೀಳ್ಸಿದ್ಲು ಅಂತ ಅಂದಾಗ ಅವಳು ಒಳ್ಳೆಯವಳು ಕಣೆ, ಅವಳು ಒಳ್ಳೆಯವಳಾಗಿರೋದಕ್ಕೆ ಮನೆಯವ್ರಿಗೆ ಯಾರಿಗೂ ಕೂಡ ವಿಷಯ ಹೇಳದೆ ನನ್ನ ಬದಲಾಯಿಸ್ತೀನಿ, ಇಲ್ಲಾಂದರೆ ಮನೆಯವ್ರ ಮನಸ್ಸಿಗೆ ನೋವಾಗತ್ತೆ ಅಂತ ಹೇಳ್ತಿರೋದು. ಆ ಒಳ್ಳೆತನನೇ ನಮಗೆ ಬಂಡವಾಳ ಅಂತ ತಿಳ್ಕೊ. ನಿಜ ಹೇಳ, ಅವಳಿಗೆ ದೊಡ್ಡ ಸ್ಕೆಚ್ ಹಾಕಿದ್ದೀನಿ ನಾನು ಅಂದಾಗ ಅಯ್ಯೋ ಅಕ್ಕ ನೀನೇನೋ ಹಾಕಿದ್ಯಾ, ಅವಳು ಹಠ ಮಾಡ್ತಿದ್ದಾಳೆ ನಿನ್ನ ಬದಲಾಯಿಸ್ತೀನಿ ಅಂತ, ನೀನು ಬದಲಾಗಲ್ಲ ಅನ್ನೋದು ನಿನ್ನ ಚಟ ಇರ್ಬೋದು, ಹಠದ ಮುಂದೆ ಚಟನೇ ಗೆಲ್ಲಬಹುದು, ಆದರೆ ಒಮ್ಮೆ ನೀನು ಚಟ ಮಾಡ್ತಿದ್ಯಾ ಅಂತ ಗೊತ್ತಾಗ್ತಿದ್ದಾಗೆ ಹಠಕ್ಕೆ ಬಿದ್ದ ಅವಳು ಎಲ್ಲವನ್ನ ಕೂಡ ಬಿಟ್ಟು ಮನೆಯವ್ರಿಗೆ ನಿನ್ನ ಮುಖವಾಡನ ಕಳಿಸ್ಬಿಟ್ರೆ ಏನು ಮಾಡ್ತೀಯ ಅಂದಾಗ ಅದಕ್ಕೂ ಕೂಡ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇವತ್ತು ರಾತ್ರಿ ಅವಳ ಕತೆ ಏನಾಗುತ್ತೆ ಅಂತ ಗೊತ್ತಾ? ಎಲ್ಲ ಕಡೆಗೂ ಕೂಡ ಅಗ್ರಹಾರಕ್ಕೆ ದೇವಸ್ಥಾನದಿಂದ ಒಂದಷ್ಟು ಜನಗಳು ಬರ್ತಾರೆ. ಆ ಜನಗಳು ಒಂದಷ್ಟು ಶಾಸ್ತ್ರಗಳನ್ನ ಮಾಡ್ತಾರೆ. ಆ ಒಂದು ಆಚರಣೆಯಲ್ಲಿ ಇಲ್ಲಿ ಚಾರುಗೆ ಏನಾಗುತ್ತೆ ನೋಡ್ತಾ ಇರು. ಅವರು ಬೇರೆ ಮನೆಗೆ ದೇವಸ್ಥಾನದಿಂದ ಹೋದರೆ ಇಲ್ಲಿಗೆ ನಾನು ಕರೆಸೋರು ಬರ್ತಾರೆ. ಅವರು ಕಾರ್ಕೋಟಕ ವಿಶ್ವ ಸರ್ಪದ ರೀತಿಯವರು ಬಂದುತ್ತೆ ಇಲ್ಲಿ ಚಾರುನ ಬೆಂಕಿಗೆ ಹಾಕ್ತಾರೆ. ದಗದಗಿಸಿ ಹೋಗೋದ್ರಲ್ಲಿ ಒಂದು ಅರ್ಧಂಬರ್ಧ ಬೆಂದಿರುತ್ತೆ, ಅಷ್ಟರಲ್ಲಿ ಕಾಪಾಡಿಬಿಡ್ತಾರೆ. ಅನಂತರ ಅವಳ ಜೀವ ಜೀವನ ಏನಾಗುತ್ತೆ ಅಂತ ಗೊತ್ತಾ ಅಂದಾಗ ಸುಬ್ಬಕ್ಕ ನಿನ್ನ ಪ್ಲ್ಯಾನ್ ಅಂತ ರುಕ್ಕು ಕೂಡ ಹೇಳ್ತಿದ್ದಾರೆ. ತದನಂತರ ಆ ಕಡೆ ಜಾನಕಿ ಅಮ್ಮ ಫೋಟೋ ಬಿದ್ದಿರೋದನ್ನು ನೋಡ್ತಾರೆ. ಫೋಟೋ ಬಿದ್ದು ಒಡೆದೋಗಿದೆಯಲ್ಲ, ಏನಪ್ಪ ಮಾಡೋದು, ಇದು ಅಪಶಕುನ ಅಲ್ವಾ ಅಂತ ಅಂದ್ಕೊಂಡು ಗಾಬರಿ ಆಗಿದ್ರೆ ಅಷ್ಟರಲ್ಲಿ ಕೋದಂಡವ್ರು ಬಂದಿದ್ದೆ, ಏನಮ್ಮ ಇದು ಫೋಟೋ ಒಡೆದೋಗಿದೆ, ಲಾಸ್ಟ್ ಟೈಮ್ ಕೂಡ ಅಪ್ಪಣ್ಣ ಫೋಟೋ ಒಡೆದು ಬಿದ್ದಿದ್ದಾಗಲೇ ಮರು ವರ್ಷ ಅಪ್ಪಣ್ಣ ನಮ್ಮನ್ನೆಲ್ಲನೂ ಕೂಡ ಬಿಟ್ಟು ದೂರ ಆಗಿದ್ದು ಅಂದ ತಕ್ಷಣ ಇಲ್ಲಿ ಜಾನಕಿ ಅಮ್ಮನ ಆತಂಕ ಜಾಸ್ತಿ ಆಗಿಬಿಡುತ್ತೆ. ನಂತರ ಅದೇ ವಿಷಯವಾಗಿ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ರಾಮಾಚಾರಿ ಬಂದಿದ್ದೆ, ಯಾಕಮ್ಮ ಕಣ್ಣೀರು ಹಾಕ್ತಿದ್ಯಾ, ಫೋಟೋ ಒಡೆದೋಗಿದೆ ಅಂದಾಗ ಈ ಫೋಟೋ ನನಗೆ ಯಾಕೋ ಯಾರೋ ಬೀಳಿಸಿ ಒಡೆದಾಕಿದ್ದಾರೆ ಅಂತ ಅನ್ನಿಸ್ತದೆ, ಗೋಡೆಯಿಂದ ಹೇಗೆ ಬೀಳೋಕೆ ಸಾಧ್ಯ, ನನಗೆ ಯಾಕೋ ಎಲ್ಲ ಕೂಡ ಸರಿ ಇದ್ದು ಇಷ್ಟೆಲ್ಲ ಆಗ್ತಿದೆ ಅಂದರೆ ಯಾರೋ ನಾಟಕ ಮಾಡ್ತಿರ್ಬೋದು ಅಂತ ಅನ್ನಿಸ್ತದೆ. ಜೊತೆಗೆ ಕೋದಂಡ ಹೇಳಿದ ಮಾತು ಕೇಳಿದ ಮೇಲೆ ಇನ್ನೂ ಕೂಡ ಭಯ ಶುರುವಾಗ್ಬಿಟ್ಟಿದೆ ಅಂತಾರೆ. ಅಯ್ಯೋ ಮಾರೀತಿ ಏನೂ ಇಲ್ಲ, ಸುಮ್ಮನೆ ಗಾಳಿಗೇನೋ ಬಿದ್ದಿರುತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಇಲ್ಲಿ ಜಾನಕಿ ಅಮ್ಮನೇನು ಕಳಿಸ್ತಾರೆ. ಬಟ್ ರಾಮಾಚಾರಿಗೆ ಏನಿದು ಅವತ್ತು ಪಂಚಾಂಗ ನೋಡಿದಾಗಲೂ ಏನೋ ಅನಾಹುತ ಬಂತು, ಇವಾಗ ನೋಡಿದ್ರೆ ಈ ರೀತಿ ಫೋಟೋ ಬಿದ್ದಿದೆ, ಇಲ್ಲಿ ಇದೆಲ್ಲ ಆಗ್ತದೆ ಅಂದರೆ ಖಂಡಿತವಾಗ್ಲೂ ಯಾರೋ ನಾಟಕ ಮಾಡ್ತಿದ್ದಾರೆ ಅಂತ ರಾಮಾಚಾರಿಗೆ ಅನಿಸುತ್ತೆ. ನಂತರ ಚಾರು ಹೋಗುತ್ತೆ, ಮೇಡಮ್ ದಯವಿಟ್ಟು ಹುಷಾರಾಗಿರಿ, ನೀವು ಯಾವುದೇ ಕಾರಣಕ್ಕೂ ಕೂಡ ನನ್ನ ಬಿಟ್ಟು ಇವತ್ತು ಹೋಗಲೇಬಾರ್ದು ಅಂತಾರೆ. ಇದರಿಂದ ಅಷ್ಟು ಪ್ರೀತಿನ ಹೆಂಡತಿ ಮೇಲೆ ಅಂತ ಒಂದಷ್ಟು ಪ್ರೀತಿಯ ಮಾತುಗಳನ್ನ ಆಡ್ತಾರೆ ಚಾರು. ತದನಂತರ ಕತ್ತಲಾಗತ್ತೆ, ಎಲ್ಲರೂ ಕೂಡ ಬರ್ತಿದ್ದಾರೆ. ಇಲ್ಲೂ ಕೂಡ ಎಲ್ಲ ಆಚರಣೆಗೂ ಕೂಡ ರಾಮಾಚಾರಿ ಮನೇಲಿ ಸಿದ್ಧತೆ ಆಗಿದೆ. ಆ ಕಡೆ ಜಾನಕಿ ಅಮ್ಮ ಅಂತೂ ಕಳ್ಶೋನೆಲ್ಲ ರೆಡಿ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಶಾಖ ಬಂದಿದೆ, ರುಕ್ಕು ಬಾಯಿಲಿ ಅಲ್ಲಿ ನೋಡು, ನಾನು ಹೇಳ್ದ ರಕ್ಕಸರು ಬರ್ತಿದ್ದಾರೆ, ಅವ್ರು ಬಂದಿದ್ದ ಇವತ್ತು ಚಾರು ಕತೆ ಮುಗೀತು ಅಂದಾಗ ಹೌದಾ ಅಕ್ಕ, ಹಾಗಾದ್ರೆ ತಕ್ಷಣ ಮಾಡಿಬಿಡ್ತಾರಲ್ವ ಅಂದಾಗ ಅವ್ರಿಗೆ ನಾನು ಯಾರು ಅಂತಲೂ ಗೊತ್ತಿಲ್ಲ, ನಾವು ಯಾರಿಗೆ ಹೇಳ್ತಿದ್ದೀವಿ ಅಂತ ಕೂಡ ಗೊತ್ತಿಲ್ಲ, ಇವಾಗ ನೀನು ಹೋಗಿ ಒಂದು ಹಿಂಟ್ ಕೊಟ್ಟು ಅವರನ್ನೇ ಆ ರೀತಿ ಬೆಂಕಕ್ಕೆ ಹಾಕಬೇಕು, ತಳ್ಳಬೇಕು ಅಂತ ಎಲ್ವನ್ನ ಕೂಡ ಹೋಗಿ ಹೇಳು ಅಂದಕ್ಕ ಖಂಡಿತ ಅಕ್ಕ ಅಂತ ರುಕ್ಕು ಹೋಗ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಜಾನಕಿ ಅಮ್ಮ ಕಳ್ಶ ತಗೊಂಡು ಬಾ ಚಾರು ಅಂತದಾಗ ಇದೇ ಸಿಕ್ಕಿದ್ದು ಕುರುಹು, ಇದನ್ನೇ ತಗೊಂಡು ಹೋಗಿ ಅವ್ರಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ರುಕ್ಕು ಬಂದಿದ್ದೆ. ಆ ವ್ಯಕ್ತಿಗಳ ಹತ್ರ ನಿಮ್ಮನ್ನು ಯಾರು ಕರೆಸಿದಾರೋ ಅವ್ರು ಕಳಿಸಿರೋದು ನನ್ನ ಹತ್ರ, ನೀವು ಯಾರನ್ನ ಬೆಂಕಿಗೆ ಹಾಕಬೇಕು ಒಂದಷ್ಟು ಚಾವಟಿ ಏಟಲ್ಲಿ ಹೊಡೆದು ಅಂತ ಹೇಳಿದ್ರೆ ಈಗ ಒಬ್ಬರು ಕಳಶ ತಗೊಂಡು ಬರ್ತಾರೆ ಅವ್ರಿಗೆ ಅಂತ ಹೇಳ್ತಾರೆ ರುಕ್ಕು. ಹಾಗಿದ್ರೆ ಇಲ್ಲಿ ವೈಶಾಖ ಚಾರು ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಬಟ್ ದೇವ್ರ ದಯೆ ಎಲ್ಲ ಕೂಡ ಚಾರು ಮೇಲಿದೆ, ವಿಧಿಯ ಆಟನೇ ಬೇರೆ ಆಗದೆ. ಅದೇ ಕಾರಣಕ್ಕೆ ಜಾನಕಿ ಅಮ್ಮ ಕಳ್ಶನ ಹೊದಿಸಿ ಚಾರುನ ಕರ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ರಾಘುದಂಡವ್ರು ಬಂದಿದ್ದೆ, ನನ್ನ ಹೆಂಡತಿ ಅಲ್ವಾ ಅಮ್ಮ, ಮೊದಲನೇ ಸೊಸೆ ಈ ಮನೆಗೆ ಅವಳೇ ತಾನೇ ಕಳಶ ಹೊರಬೇಕು ಅಂದಾಗ ಸರಿ ಆಯಿತು ಅಪ್ಪ ಅಂತ ಹೇಳಿ ಚಾರು ವೈಶಾಖಗೆ ಕೊಟ್ಬಿಡು ಅಂತ ಹೇಳ್ತಾರೆ. ನಂತರ ವೈಶಾಖ ಕಳಶ ತೊಗೊಂಡು ಬರ್ತಿದ್ರೆ ಈ ಕಡೆ ಹೂವು ತಟ್ಟೆ ತೊಗೊಂಡು ಚಾರು ಬರ್ತಿದ್ದಾರೆ. ಅಲ್ಲಿ ಒಂದು ದೊಡ್ಡ ಬಟ್ಟಾಲಮೆ ಇದೆ. ಎಲ್ಲರೂ ಕೂಡ ಇವರೇನಾ ಅಂದಾಗ ಇವರು ಹೂವು ಇಟ್ಕೊಂಡು ಬರ್ತಿದ್ದಾರೆ ಕಂಡ್ರು, ಇವರೆಲ್ಲ ನಾವು ಮಾಡಬೇಕಾಗಿರೋದು ಕಳಶ ತೊಗೊಂಡು ಬರೋರ್ನ ಅಂತ ಹೇಳ್ತಾರೆ. ಕಳಶ ಇಟ್ಕೊಂಡು ಬರ್ತಿರೋದು ವೈಶಾಖ. ಪಾಪ ವೈಶಾಖನೇ ಅವ್ರಿಗೆ ಡೀಲ್ ಕೊಟ್ಟು ಇವತ್ತು ಅವರೇ ಬಲಿಪಶು ಆಗುವಾಗ ಆಗಿದೆ. ಎಲ್ಲವೂ ಕೂಡ ರುಕ್ಕು ಮಾಡಿದ ಎಡವಟ್ಟಿಂದ ಅಂತಲೇ ಹೇಳ್ಬೋದು. ಈ ಕಡೆ ಏಳನ್ನು ನಾವು ಬೆಂಕಿಗೆ ಹಾಕಬೇಕಾಗಿರೋದು ಹೊಡೆದು ಅಂತ ಹೇಳಿ ಎಲ್ಲರೂ ಕೂಡ ಡಿಸೈಡ್ ಮಾಡ್ಕೋತಾರೆ. ಒಂದಷ್ಟು ಕಪ್ಪು ಬಣ್ಣನ ಹಾಕೊಂಡು ರಕ್ಕಸರಾಗಿ ಬದಲ್ ಬಂದಿದ್ದಾರೆ. ಈ ಕಡೆ ನಾನು ಈ ರೀತಿ ಆಚರಣೆನೇ ನೋಡಿರಲಿಲ್ಲ ರಾಮಾಚಾರಿ ಎಲ್ಲೂ ಕೂಡ ಅಂತ ಹೇಳ್ತಾಳೆ. ಈ ಕಡೆ ಚಾರು ಎಲ್ಲ ರೀತಿಯ ಸುಖಿಯ ಸಂಭ್ರಮದ ಆಚರಣೆಗಳು ಜರುಗ್ತದೆ. ಈ ಕಡೆ ಖುಷಿ ಪಡು, ಇದು ಒಂದೇ ಕ್ಷಣ ನೀನು ಖುಷಿ ಪಡೋದು, ಆ ನಂತರ ನೋಡು ನಿನ್ನ ಕತೆ ಏನಾಗತ್ತೆ ಅಂತ ಅವ್ರು ನಿನ್ನ ಚಾಟಿಗೇಟನ್ನು ಬೀಸಿ ಬೆಂಕಿಗೆ ಹಾಕ್ತಿದ್ದಾಗಲೇ ನಿನ್ನ ಗಂಡ ನಿನ್ನ ಕಾಪಾಡುವಷ್ಟರಲ್ಲಿ ಆಲ್ರೆಡಿ ನೀನು ಅರ್ಧ ಬೆಂದೋಗಿರ್ತೀಯ, ಆಮೇಲೆ ನಿನ್ನ ಬದುಕು ಏನಾಗುತ್ತೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ರುಕ್ಕು ಮಾಡಿರೋ ಎಡ್ವರ್ಟಿಂದಾಗಿ ಅವರು ಚಾರು ಮೇಲೆ ಯಾವುದೇ ರೀತಿ ಅಟ್ಯಾಕ್ ಮಾಡ್ತಿಲ್ಲ. ಅವರ ಅಟ್ಯಾಕ್ ಏನೋ ಇದ್ರು ವೈಶಾಖ ಮೇಲೆ ಆಗಿದೆ. ಹಾಗಿದ್ರೆ ಇಲ್ಲಿ ವೈಶಾಖನ ಕಾಪಾಡಿದ್ದು ಯಾರು? ಹಾಗಿದ್ರೆ ಅರ್ಧಂಬರ್ಧ ಬೆಂಕಿಯ ಕೆನ್ನಾಲಿಗೆ ಬಿದ್ದಂಥ ವೈಶಾಖ ಸುಟ್ಟಿ ಭಸ್ಮವಾಗ್ಬಿಡ್ತಾರೆ. ಏನಾಗುತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ರೀಚ್ ಮಾಡಿ.